ಪಾನ್ ಡಬ್ಬದಲ್ಲಿ ಕೂತ್ಕೊಂಡು ಪಾನ್ ಕಟ್ಟುತ್ತಾ ಇರುವ ರಮೇಶನಿಗೆ ಲಂಚ್ ಬಾಕ್ಸ್ ತಗೊಂಡು ಬರ್ತಾಳೆ ಅವನ ಹೆಂಡತಿ Anamika. Anamika, ನಾನು ಹೇಳಿದ ಹಾಗೆ ಎಗ್ ಕರಿ ತಗೊಂಬಂದಿದ್ಯಾ? ತಗೊಂಬಂದಿದ್ದೀನಿ ಬಾವಾ, ಮೊದ್ಲು ತಿನ್ನು, ಆಮೇಲೆ ಪಾನ್ ಕಟ್ಟಬಹುದು. ಒಂದು ನೂರು ಪಾನ್ ಅರ್ಜೆಂಟಾಗಿ ಡೆಲಿವರಿ ಮಾಡ್ಬೇಕಾಗಿದೆ Anamika, ಅದಾದ್ಮೇಲೆ ತಿಂತೀನಿ ಬಿಡು. ಹಾಗಂತೀಯಾ? ಅಂದ್ರೆ ತಿನ್ಬಿಟ್ಟು ಮನೆಗ್ ಬರುವಾಗ ಲಂಚ್ ಬಾಕ್ಸ್ ತಗೊಂಡ್ ಬಂದ್ಬಿಡು, ನಾನು ಮನೆಗ್ ಹೋಗ್ತೀನಿ. ಹೀಗೆ ಬಂದೆ ಲಂಚ್ ಬಾಕ್ಸ್ ಕೊಟ್ಟೆ, ಹಾಗೆ ಹೋಗ್ತಾ ಇದೀಯಾ? ಸ್ವಲ್ಪ ತಿರ್ಬೋದಲ್ವಾ Anamika, ಹಾಗೆ ಮಾತಾಡ್ಕೊಳ್ಳೋಣ. ಹಾಗೆ ನಾವು ಮಾತಾಡ್ಕೊಳ್ತಾ ಕೂತ್ಕೊಂಡ್ರೆ ಆ ಕಡೆ ನೀವು ಕಟ್ಟಬೇಕಾಗಿದ್ದ ನೂರು ಪಾನುಗಳು ನಿಂತೋಗುತ್ತೆ. ಆರ್ಡರ್ ಕೊಟ್ಟವನು ಬಂದು ಏನೋ ಒಂದು ಮಾತಂತಾನೆ, ಇನ್ನೂ ಕೋಪ ಬಂತು ಅಂದ್ರೆ ಆರ್ಡರ್ ಕ್ಯಾನ್ಸಲ್ ಮಾಡ್ತೀನಿ ಅಂತ ಹೇಳ್ದ ಅಂದ್ಕೊಳ್ರಿ, ಕಷ್ಟಪಡ್ಬೇಕಾಗಿದ್ದು ನಾವೇ ಅಲ್ವಾ? ಅಲ್ಲಿಯವರೆಗೂ ಬರಲ್ಲ Anamika. ಆದ್ರೂ ಅಷ್ಟೆಲ್ಲ ಭಯ ಪಡೋದು ಬಿಟ್ಟು ಪಾನ್ ಕಟ್ಟೋದು ಕಲ್ತ್ಕೋಬಹುದಲ್ಲ, ನನಗ್ ಕೂಡ ಸಹಾಯಕವಾಗಿರ್ತೀಯಾ? ನಾನಾ ಪಾನ್ ಕಟ್ಟೋದು ಕಲ್ತ್ಕೋಬೇಕಾ? ಭಲೆ ಅಂದ್ರಿ ಬಾವಾ, ಈ ಮಾತು ಅತ್ತೆ ಹತ್ರ ಅನ್ನಿ, ನನ್ಗೆ ಲಂಚ್ ಬಾಕ್ಸ್ ತಗೊಂಡ್ ಹೋಗೋದಕ್ಕೂ ಕೂಡ ಬಿಡದೆ ಮಕ್ಕಳ ಜೊತೆ ನಿನ್ ಕೂಡ ಲಂಚ್ ಬಾಕ್ಸ್ ಕೊಡ್ಲಾ ಅಂತ ಕೇಳ್ತಾರೆ ಹೆಂಗಸರು, ಅದ್ರಲ್ಲೂ ಹೆಂಡತಿಯರು ಸೊಸೆಂದ್ರು. ಪಾನ್ ಕಟ್ಟಬಾರ್ದು ಅಂತ ನಿಯಮ ಏನೋ ಇಲ್ವಲ್ಲ Anamika? ಒಂದು ವೇಳೆ ಅಮ್ಮ ಏನಾದ್ರು ಅಂದ್ರೆ ನಾನು ಉತ್ತರ ಹೇಳ್ತೀನಿ ಬಿಡು, ನಾನು ಹೇಗೆ ಪಾನ್ ಕಟ್ತಾ ಇದ್ದೇನೋ ಚೆನ್ನಾಗ್ ನೋಡು, ಹಾಗೆ ನೀನ್ ಕೂಡ ಪಾನ್ ಕಟ್ಟೋದು ಕಲ್ತ್ಕೋ ಎಂದು ಹೇಳುತ್ತಾ ರಮೇಶ್ ಪಾನ್ ಕಟ್ಟುತ್ತಾ ಇರುತ್ತಾನೆ. Anamika ನೋಡ್ತಾ ಇರ್ತಾಳೆ. ರಮೇಶ್ ಚಕಚಕ ಪಾನ್ ಕಟ್ತಾ ಇರ್ತಾನೆ. Anamika ಹಾಗೆ ನೋಡ್ತಾ ಇರ್ತಾಳೆ. Anamika, ಹಾಗೆ ನೋಡಿದ್ರೆ ಪಾನ್ ಕಟ್ಟೋದು ಬರಲ್ಲ, ನಾನು ಹೇಳಿದಾಗ ಮಾಡು, ಪಾನ್ ಕಟ್ಟೋದು ಈಸಿಯಾಗಿ ಬರುತ್ತೆ ಎಂದು ರಮೇಶ್ ಹೇಳುತ್ತಾ ಪಾನ್ ಕಟ್ಟುತ್ತಾ ಇರುತ್ತಾನೆ. Anamika ಕೂಡ ರಮೇಶ್ ಹೇಳಿದ್ದು ಕೇಳಿ ಅವನು ಹೇಳಿದ ಹಾಗೆ ಮಾಡ್ತಾ ಇರುತ್ತಾಳೆ. ಹೀಗೆ ಸಮಯ ಕಳೆದು ಹೋಗುತ್ತಾ ಇರುತ್ತದೆ. ಸ್ವಲ್ಪ ಹೊತ್ತಿಗೆ Anamika ಪಾನ್ ಕಟ್ಟುತ್ತಾಳೆ. ಅದನ್ನು ನೋಡಿ ರಮೇಶ್ ಸಂತೋಷ ಪಡುತ್ತಾನೆ. ವಾರೆ ವಾ Anamika, ನೀನು ಫಾಸ್ಟ್ ಅಂತ ಗೊತ್ತು ಹೊರತು ಮತ್ತು ಇಷ್ಟು ಫಾಸ್ಟ್ ಆಗಿ ಕಲ್ತ್ಕೊಂತೀಯ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ Anamika, ನೀನು ಸೂಪರ್. ಇನ್ನು ನೂರ್ ಪಾನ್ ಕಟ್ಟೋದು ನನಗೂ ಈಸಿಯಾಗಿ ಹೋಗುತ್ತೆ, ಇಬ್ರು ಕಟ್ಟೋಣ್ವಾ ಎಂದು ಹೇಳಿ ರಮೇಶ್ Anamika ಇಬ್ಬರು ಚಕಚಕ ಅವರಿಗೆ ಆರ್ಡರ್ ಬಂದ ನೂರ್ ಪಾನ್ಗಳನ್ನ ಕಟ್ತಾ ಇರ್ತಾರೆ. ಇಷ್ಟರಲ್ಲಿ ಅವರಿಗೆ ನೂರು ಪಾನ್ ಆರ್ಡರ್ ಕೊಟ್ಟ ಸುದರ್ಶನ್ ಅಲ್ಲಿಗೆ ಬರುತ್ತಾನೆ. ಸರ್, ಸರಿಯಾದ ಟೈಮಿಗೆ ಬಂದ್ರಿ, ಈಗ್ಲೇ ನೂರನೇ ಪಾನ್ ಕಟ್ತಾ ಇದ್ದೀನಿ, ನೀವ್ ಹೀಗೆ ಬಂದ್ರಿ. ಓಹೋ, ಅಂದ್ರೆ ನೂರ್ ಪಾನ್ ಕಟ್ಟೋದು ಪೂರ್ತಿ ಆಯ್ತಾ? ಸಂತೋಷ ರಮೇಶ್, ಹೇಳಿದ ಟೈಮ್ಗೆ ಕೊಡ್ತಾ ಇದೀಯಾ, ತಗೋ ದುಡ್ಡು ಎಂದು ಹೇಳಿ ಸುದರ್ಶನ್ ದುಡ್ಡು ಕೊಡುತ್ತಾನೆ. Anamika, ಆ ದುಡ್ಡು ತಗೊಂಡು ಲೆಕ್ಕ ನೋಡು, ಕರೆಕ್ಟ್ ಆಗಿದೆಯಾ ಇಲ್ವಾ ಅಂತ ಎಂದು ಹೇಳುತ್ತಲೇ Anamika ಆ ದುಡ್ಡನ್ನು ತೆಗೆದುಕೊಂಡು ಕೌಂಟ್ ಮಾಡುತ್ತಾಳೆ. ನೀನ್ ಹೇಳಿದ ಹಾಗೆ ಇದೆ ಬಾವಾ ಎಂದು ಹೇಳುತ್ತಲೇ ಸುದರ್ಶನ್ ಆ ನೂರು ಪಾನಿಗಳ ಕವರನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾನೆ. ಇನ್ನು ಆಗಲೇ ಸಮಯ ಎರಡು ಗಂಟೆ ದಾಟಿರುತ್ತೆ. Anamika ಳ ಸೆಲ್ ಫೋನ್ ಮೊಳಗುತ್ತದೆ. ದೆವ್ವ ಕಾಲಿಂಗ್ ಅಂತ ಇರುತ್ತೆ. ಅದನ್ನು ನೋಡಿದ ರಮೇಶ್, ಹೇ Anamika, ಈ ದೆವ್ವ ಯಾರೇ ನಿನಗ್ ಫೋನ್ ಮಾಡ್ತಾ ಇದ್ದಾಳೆ, ನೀನ್ ಮಾತಾಡು ಬಾಬಾ, ಮಾತಾಡಿದ್ಮೇಲೆ ನಿಂಗೆ ತಿಳಿಯುತ್ತೆ ಎಂದು ಹೇಳುತ್ತಲೇ ರಮೇಶ್ ಆ ಫೋನ್ ಕಾಲನ್ನು ರಿಸೀವ್ ಮಾಡ್ತಾನೆ.
ಹಲೋ ಮಗು ರಮೇಶು, ಸೊಸೆ ಇನ್ನು ನಿನ್ ಹತ್ರನೇ ಇದ್ದಾಳಾ? ಅಮ್ಮ ನೀನಾ ಎಂದು ರಮೇಶ್ ಬೆಚ್ಚಿ ಬೀಳುತ್ತಾನೆ. Anamika ನಗ್ತಾ ಇರ್ತಾಳೆ. ಏನಾಯ್ತು ಮಗನೇ, ಯಾಕೆ ಅಷ್ಟೆಲ್ಲ ಅರ್ಚ್ದೆ? ಸೊಸೆ ಇನ್ನು ಪಾನ್ ಶಾಪ್ ಹತ್ರ ಏನ್ ಮಾಡ್ತಾ ಇದ್ದಾಳೆ? ಸ್ಕೂಲಿಂದ ಮಕ್ಕಳನ್ನ ಕರ್ಕೊಂಡ್ ಬರ್ಬೇಕಲ್ಲ, ಮಕ್ಕಳಿಗೆ ಟೈಮ್ ಆಗಿ ಹೋಗ್ತಾ ಇದೆ. ಅದಲ್ಲ ಅಮ್ಮ, ಇದುವರೆಗೂ Anamika ಕೂಡ ಪಾನ್ ಕಟ್ಟಿದ್ಲು ಬಿಡು, ನನ್ಗೊಂದು ಆರ್ಡರ್ ಬಂದ್ರೆ ಸ್ವಲ್ಪ ಸಹಾಯಕವಾಗಿ ಇಲ್ಲೇ ಇದ್ಲು ಎಂದು ಹೇಳುತ್ತಲೇ Anamika ನಗುವುದನ್ನು ನಿಲ್ಲಿಸಿ ಭಯದಿಂದ ರಮೇಶನ ಹತ್ತಿರದಿಂದ ಫೋನ್ ಎಳೆದುಕೊಳ್ಳುತ್ತಾಳೆ. ಕೋಪದಿಂದ ರಮೇಶನ ಕಡೆ ನೋಡ್ತಾಳೆ. ಯಾಕೆ ಅಷ್ಟೊಂದು ಕೋಪ? ನಾನು ಪಾನ್ ಮಾಡಿದ್ದೀನಿ ಅಂತ ಅತ್ತೆಗೆ ಹೇಳಿದ್ರಲ್ಲ, ಇನ್ನು ಮನೆಗೆ ಹೋದ ಮೇಲೆ ನನಗೆ ಮಾಮೂಲಿಯಾಗಿರಲ್ಲ. ಅದು ಸರಿ Anamika, ನಮ್ಮ ಅಮ್ಮನ ನಂಬರ್ ಏನೋ ದೆವ್ವ ಅಂತ ಫೀಡ್ ಮಾಡ್ಕೊಂಡಿದ್ಯಾ? ಅತ್ತೆ ಜೊತೆ ಮಾಮೂಲಾಗಿರಲ್ವಲ್ಲ ಅದಕ್ಕೆ. ಸರಿ ಬಾವ, ನಾನು ಮಕ್ಕಳನ್ನ ಕರ್ಕೊಂಬರೋದಕ್ಕೆ ಸ್ಕೂಲ್ಗೆ ಹೋಗ್ಬೇಕು, ಬರ್ತಾ ಇದ್ದೀನಿ, ನೀನು ಲಂಚ್ ಮಾಡು ಎಂದು ಹೇಳಿ Anamika ಅಲ್ಲಿಂದ ಹೊರಟು ಹೋಗುತ್ತಾಳೆ. ರಮೇಶ್ ಲಂಚ್ ಮಾಡ್ತಾ ಇರ್ತಾನೆ. ಮನೆಯಲ್ಲಿರುವ ಶಾರದಾ ಸೊಸೆ ಅನಾಮಿಕಳ ಮೇಲೆ ಬಹಳ ಕೋಪದಿಂದಿರುತ್ತಾಳೆ. ಗಂಡ ಪ್ರಸಾದ್ ಶಾರದಳಲ್ಲಿರುವ ಕೋಪವನ್ನು ಗಮನಿಸಿ ಹೀಗಂತಾನೆ, ಏನಾಯ್ತು ಶಾರದಾ, ಯಾರ ಮೇಲೆ ಕೋಪದಿಂದಿದ್ಯಾ? ಯಾರ ಮೇಲೆ ಏನು? ಇದಾಳಲ್ಲ ಸೊಸೆ ಅನಾಮಿಕಳ ಮೇಲೆ. ನೀನು ಶಾಂತ ಮೂರ್ತಿ, ನಿನಗ್ ಕೋಪ ಬರುವ ಹಾಗೆ ನನ್ ಸೊಸೆ ಏನ್ ಮಾಡದ್ಲು? ಮತ್ತೆ ಅಷ್ಟೊಂದು ವ್ಯಂಗ್ಯ ಬೇಡ ಬಿಡಿ. ಗಂಡಸರ ಹಾಗೆ ನನ್ನ ಮಗನ ಸಮಾನವಾಗಿ ಕೂತ್ಕೊಂಡು ಪಾನ್ ಕಟ್ಟಿದಳಂತೆ. ಪಾನ್ ಕಟ್ತಾಳ ಪಾನು, ಬರ್ಲಿ ಮನೆಗೆ ಮಾಡ್ತೀನಿ. ಅವಳ ವಿಷಯ ಏನು ಅಂತ ಇವತ್ತೇ ತಿಳಿಸ್ಬಿಡ್ತೀನಿ. ಶಾರದಾ, ಇದ್ರಲ್ಲಿ ತಪ್ಪೇನಿದೆ? ಪಾನ್ ಡಬ್ಬ ನಮ್ದು, ಕಲ್ತ್ಕೊಂಡಿದ್ದು ನನ್ನ ಮಗನ ಹತ್ರ, ಅಂದ್ರೆ ತನ್ನ ಗಂಡನ ಹತ್ರ. ಸೊಸೆ ಹೆಲ್ಪ್ ಮಾಡಿದ್ದು ನಮ್ಗೆ ಅಲ್ವಾ? ನಮ್ಮ ಹತ್ರ ಕಲ್ತ್ಕೊಂಡು ನಮ್ಮ ಹತ್ರ ಕೆಲ್ಸ ಮಾಡದೆ ಬೇರೆಯವ್ರ ಹತ್ರ ಕೆಲ್ಸ ಮಾಡಿದ್ರೆ ತಪ್ಪು ಹೊರತು ನೀನ್ ಹೀಗೆ ಕೋಪ ತರೋದು ಒಳ್ಳೇದಲ್ಲ. ಇಲ್ ನೋಡು, ಹೀಗೆ ಸೊಸೆಗೆ ಸಪೋರ್ಟ್ ಮಾಡಿ ಮಾಡಿ ನನ್ ಮಾತಿಗೆ ಬೆಲೆನೇ ಇಲ್ದಾಗ್ ಮಾಡಿದ್ಯಾ. ನಾನು ಸೊಸೆ ಹತ್ರ ಮಾತಾಡುವಾಗ ನೀವೇನಾದ್ರೂ ಮಧ್ಯದಲ್ಲಿ ಅಡ್ಡಕ್ ಬಂದ್ರಿ ಅಂದ್ರೆ ನಿಮಗೇನು ಚೆನ್ನಾಗಿರಲ್ಲ ನೋಡಿ. ಅತ್ತೆ ಸೊಸೆಯರ ಮಧ್ಯೆ ನೀವು ರಮೇಶು ಮಧ್ಯೆ ಬರ್ಲೇಬಾರ್ದು. ಸರಿ ಕಣೆ ಶಾರದಾ, ನಾನು ಅಡ್ಡಕ್ ಬರೋದ್ರಿಂದ ನಿನ್ನ ಬೆಲೆ ಕಡಿಮೆ ಆಗುತ್ತೆ ಅಂತ ನೀನು ದುಃಖ ಪಡ್ತಾ ಇದೀಯಲ್ಲ, ಹಾಗೆ ಆಗ್ಲಿ. ನಾನು ಅಡ್ಡಕ್ಕಲ್ಲ, ನೆರಳಿಗ್ ಕೂಡ ಬರಲ್ಲ. ಇನ್ನು ನಿನ್ನಿಷ್ಟ ನಿನ್ ಸೊಸೆ ಇಷ್ಟ. ಬಹಳ ಸಂತೋಷ ಎಂದು ಶಾರದಾ ಅನ್ನುತ್ತಿರುವಾಗ ಹರೀಶ್ ಭವ್ಯರನ್ನು ಕರೆದುಕೊಂಡು ಸೊಸೆ Anamika ಮನೆಗೆ ಬರುತ್ತಾಳೆ. ಹಾಯ್ ಅಜ್ಜಿ, ಹಾಯ್ ತಾಯಿ, ಹಲೋ ತಾತಯ್ಯ. ಅಯ್ಯೋ ಮೊಮ್ಮಗನೇ, ನನ್ನ ಮುದ್ದಿನ ಮೊಮ್ಮಗಳೇ ಮೊಮ್ಮಗನೇ, ಹಿತ್ತಲಿಗೆ ಹೋಗಿ ಟ್ಯಾಪ್ ಹತ್ರ ಮುಖ ಕೈಕಾಲು ಚೆನ್ನಾಗಿ ತೊಳ್ಕೊಂಡ್ ಬನ್ನಿ, ಹೋಗಿ ಮೊದ್ಲು ಎಂದು ಹೇಳುತ್ತಲೇ ಮಕ್ಕಳು ಅಲ್ಲಿಂದ ಹೊರಟು ಹೋಗುತ್ತಾರೆ. ಶಾರದ ಮಾತ್ರ ಕೋಪದಿಂದ ಅನಾಮಿಕಳನ್ನೇ ನೋಡ್ತಾ ಇರ್ತಾಳೆ. Anamika ಭಯ ಭಯದಿಂದ ನೋಡುತ್ತಾ ಇರುವಾಗ ನೋವಿನಿಂದ ರಮೇಶ್ ಮನೆಗೆ ಬರುತ್ತಾನೆ. ಅಮ್ಮ, ಎದೆ ನೋವು.
ಎಂದು ಬಿದ್ದು ಹೋಗುತ್ತಾನೆ. ಶಾರದಾ ಪ್ರಸಾದ್ ಇಬ್ಬರು ಗಾಬರಿ ಆಗ್ತಾ ಇರ್ತಾರೆ. ಟೆನ್ಷನ್ ನಿಂದ Anamika ಆಂಬುಲೆನ್ಸ್ಗೆ ಕಾಲ್ ಮಾಡುತ್ತಾಳೆ. ಎರಡು ನಿಮಿಷದಲ್ಲಿಯೇ ರಮೇಶ್ನನ್ನು ಆಂಬುಲೆನ್ಸ್ ನಲ್ಲಿ ತೆಗೆದುಕೊಂಡು ಪ್ರಸಾದ್ ಅನಾಮಿಕರು ಹೊರಟು ಹೋಗುತ್ತಾರೆ. ಶಾರದಾ ಮನೆ ಹತ್ರ ಇದ್ದು ಮಕ್ಕಳನ್ನು ನೋಡ್ಕೋತಾ ಇರ್ತಾಳೆ. ಹಾಸ್ಪಿಟಲ್ ಬೆಡ್ ಮೇಲೆ ರಮೇಶ್ ಮಲಗಿರ್ತಾನೆ. ಡಾಕ್ಟರ್ ಚೆಕ್ ಮಾಡ್ತಾ ಇರ್ತಾನೆ. ರೂಮಿನ ಹೊರಗೆ ಪ್ರಸಾದ್ Anamika ಗಾಬರಿ ಆಗ್ತಾ ಇರ್ತಾರೆ. ಸಮಯ ರಾತ್ರಿ ಆಗುತ್ತೆ. ಏಳು ಗಂಟೆಗೆ ಡಾಕ್ಟರ್ ಬರ್ತಾರೆ. ಹಾರ್ಟ್ ಪ್ರಾಬ್ಲಮ್ ಇದೆ, ಈಗ ಔಷಧಿ ಬರಿತಾ ಇದ್ದೀನಿ, ಕಡಿಮೆ ಆಗದೆ ಹೋದ್ರೆ ಆಗ ಆಪರೇಷನ್ ಮಾಡೋಣ. ಸ್ವಲ್ಪ ಸಮಯ ಅವನಿಗೆ ರೆಸ್ಟ್ ಕೊಡಿ, ರೆಸ್ಟ್ ಮಾತ್ರ ತುಂಬಾ ಅಗತ್ಯ. ತಗೊಳ್ಳಿ ಈ ಔಷಧಿಗಳು ರೆಗ್ಯುಲರ್ ಆಗಿ ಉಪಯೋಗಿಸಿ ಎಂದು ತಾನು ಬರೆದ ಔಷಧಿಗಳ ಚೀಟಿ ಕೊಡುತ್ತಾನೆ. ಹಾಗೆ ಡಾಕ್ಟರ್ ಎಂದು ಹೇಳಿ ಆಟೋ ಮಾತನಾಡಿಕೊಂಡು ಮನೆಗೆ ಬರುತ್ತಾರೆ. ಮನೆಯಲ್ಲಿ ಬೆಡ್ ಮೇಲೆ ಮಲ್ಕೋತಾನೆ ರಮೇಶ್. ಬೆಡ್ ಹತ್ರ ನಿಂತ್ಕೊಂಡು ಗಾಬರಿ ಆಗ್ತಿರುವ ಶಾರದಳಿಗೆ, ಅಳುತ್ತಿರುವ ಮಕ್ಕಳಿಗೆ ಪ್ರಸಾದ್ ಅನಾಮಿಕರು ನಡೆದಿದ್ದು ಹೇಳಿ ಅಲ್ಲಿಂದ ಹಾಲ್ಗೆ ಬರುತ್ತಾರೆ. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಒಂದು ದಿನ ರಮೇಶ್, Anamika ನಿನಗೆ ಪಾನ್ ಕಟ್ಟೋದು ಬರುತ್ತಲ್ವಾ, ಹೋಗಿ ಕಟ್ತಾ ಇರು, ದುಡ್ಡು ಬರುತ್ತೆ ಎಂದು ಹೇಳುತ್ತಲೇ ಪಾನಗಳು ಕಟ್ಟೋದಿಕ್ಕೆ ಶಾರದ ಕೂಡ ಒಪ್ಕೋತಾಳೆ. Anamika ಪಾನ್ ಡಬ್ಬದ ಹತ್ರಕ್ಕೆ ಬರೋ ಹೊತ್ತಿಗೆ ಅಲ್ಲಿ ಮತ್ತೊಂದು ಪಾನ್ ಡಬ್ಬ ಇರುತ್ತೆ. ಅದನ್ನು ನೋಡಿದ Anamika ಶಾಕ್ ಆಗುತ್ತಾಳೆ. ಆದ್ರೂ ಯಾರ ವ್ಯಾಪಾರ ಅವರದ್ದು ಅಂದ್ಕೊಂಡು ಯಾರು ಕೇಳಿದ ಪಾನ್ನ ಅವ್ರಿಗೆ ಕಟ್ಟಿ ಕೊಡ್ತಾ ಇರ್ತಾಳೆ, ದುಡ್ಡು ತಗೋತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ ಪಾನ್ ಡಬ್ಬದ ವ್ಯಾಪಾರ ಬಹಳ ಏಟು ತಿನ್ನುತ್ತೆ. ಏನಾಯ್ತು Anamika, ಯಾಕೆ ಅಂತ ನಮ್ಮ ಪಾನ್ ಡಬ್ಬ ದಿವಾಳಿ ಎತ್ತಿದೆ? ನಾವು ಇಲ್ಲದ ಸಮಯದಲ್ಲಿ ಯಾರೋ ಬಂದು ಇನ್ನೊಂದು ಪಾನ್ ಡಬ್ಬ ಇಟ್ಟಿದ್ದಾನೆ ಬಾವಾ. ಅದು ಅಲ್ಲದೆ ಹೆಣ್ಣು ಮಗಳು ಸರಿಯಾಗಿ ಪಾನ್ ಕಲ್ಸಕ್ಕೆ ಬರಲ್ಲ ಅಂತ ಪಾನ್ಗಾಗಿ ಬಂದವರೆಲ್ಲರನ್ನು ತನ್ನ ಹತ್ರ ಕರ್ಸ್ಕೊತಾ ಇದ್ದಾನೆ. ಏನೋ ಒಂದು ಮಾಡು Anamika, ನಮ್ಮ ವ್ಯಾಪಾರ ಚೆನ್ನಾಗಿರ್ಬೇಕು, ಇಲ್ಲ ಅಂದ್ರೆ ಕುಟುಂಬದ ಪರಿಸ್ಥಿತಿ ಇನ್ನು ಕೆಳಗ್ ಹೋಗುತ್ತೆ ಎಂದು ಹೇಳುತ್ತಲೇ Anamika ಸರಿ ಅನ್ನುತ್ತಾಳೆ. ಎರಡು ದಿನದ ನಂತರ ಮಕ್ಕಳು ಸ್ಕೂಲಿಂದ ಐಸ್ ಕ್ರೀಮ್ ತಿನ್ನುತ್ತಾ ಪಾನ್ ಡಬ್ಬದ ಹತ್ರ ಬರ್ತಾರೆ. ಇಷ್ಟರಲ್ಲಿ ಸುದರ್ಶನ್ ಬಂದು, ನೋಡಮ್ಮ, ನಂಗೆ ಕೂಲ್ ಆಗಿರುವ ಪಾನ್ ಬೇಕು, ಅಂತಹ ಪಾನ್ ಏನಾದ್ರೂ ನಿನ್ನ ಹತ್ರ ಸಿಕ್ಕುತ್ತಾ ಎಂದು ಕೇಳುತ್ತಾನೆ. ಆಗಲೇ ಅನಾಮಿಕಳಿಗೆ ಒಂದು ಮಿಂಚಿನಂತಹ ಆಲೋಚನೆ ಬರುತ್ತೆ. ಕೂಲ್ ಪಾನ್ ಇಲ್ಲ ಸರ್, ಐಸ್ ಕ್ರೀಮ್ ಪಾನ್ ಇದೆ, ಕೊಡುವಂತೀರಾ? ವಾರೆವಾ, ಪಾನಲ್ಲಿ ಐಸ್ ಕ್ರೀಮ್ ಪಾನ, ವೆರಿ ಗುಡ್ ಐಡಿಯಾ, ಒಂದು ಕೊಡಮ್ಮ ಎಂದು ಹೇಳುತ್ತಲೇ ಮಕ್ಕಳ ಹತ್ತಿರ ಇರುವ ಐಸ್ ಕ್ರೀಮ್ ನನ್ನು ತೆಗೆದು ಪಾನ್ನಲ್ಲಿ ಹಾಕಿ ಕೊಡುತ್ತಾಳೆ. ಸುದರ್ಶನ್ ಆ ಪಾನ್ ಅನ್ನು ಎಷ್ಟೋ ಇಷ್ಟದಿಂದ ತಿನ್ನುತ್ತಾನೆ. ಅವನಿಗೆ ಆ ಪಾನ್ ಬಹಳ ಹಿಡಿಸುತ್ತೆ. ವಾವ್, ಬಹಳ ಚೆನ್ನಾಗಿದೆ, ನನಗೆ ಮತ್ತೊಂದು ಕೊಡಮ್ಮ, ನಾನು ದಿನಾ ಬಂದು ತಗೋತೀನಿ. ಹೀಗೆ ಐಸ್ ಕ್ರೀಮ್ ಪಾನ್ ಮಾಡಿ ಇಡ್ಬೇಕು, ಸರಿನಾ? ಹಾಗೆ ಸರ್ ಎಂದು ಹೇಳಿ ಆ ದಿನ ಮಕ್ಕಳನ್ನು ಕರೆದುಕೊಂಡು ಮನೆಗೆ ಹೋಗುತ್ತಾಳೆ. ಮಾರನೇ ದಿನದಿಂದ ಐಸ್ ಕ್ರೀಮ್ ಡಬ್ಬಗಳನ್ನು ತೆಗೆದುಕೊಂಡು ಬಂದು ಇಲ್ಲಿ ಐಸ್ ಕ್ರೀಮ್ ಪಾನ್ ಮಾರಾಟವಾಗುತ್ತದೆ ಅಂತ ಬರೆದು ಬೋರ್ಡ್ ಇಡುತ್ತಾಳೆ. ಐಸ್ ಕ್ರೀಮ್ ಪಾನ್ ಮಾರ್ತಾ ಇರ್ತಾಳೆ. ಸ್ವಲ್ಪ ದಿನಕ್ಕೆ Anamika ಐಸ್ ಕ್ರೀಮ್ ಪಾನ್ ಡಬ್ಬ ಪಬ್ಲಿಕ್ ಅಲ್ಲಿ ಬಹಳ ಫೇಮಸ್ ಆಗುತ್ತೆ. ಬರುವ ಜನರ ಜೊತೆ ಕಳಕಳೆಯಾಗುತ್ತಾ ಅವರ ಬಿಸ್ನೆಸ್ ಕೂಡ ಚೆನ್ನಾಗಿ ನಡೀತಾ ಇರುತ್ತೆ.
ಕಿರಾಣ ಶಾಪಲ್ಲಿ ಕೂತ್ಕೊಂಡು ಒಂದೇ ಸಮನೆ ಚಾಕ್ಲೇಟ್ ತಿಂತಾ ಇರ್ತಾಳೆ ಚಾಕ್ಲೇಟ್ ಹುಚ್ಚಿರುವ ಶಾರದಾ. ಸಂಭ್ರಮ ಪಡುತ್ತಾ, ಅಬ್ಬಾ, ಈ ಚಾಕ್ಲೇಟು ತುಂಬಾ ರುಚಿಯಾಗಿದೆ, ನೋಡೋದಕ್ಕೆ ಚಿಕ್ಕದಾಗಿದ್ರು ರುಚಿ ಮಾತ್ರ ಬ್ರಹ್ಮಾಂಡವಾಗಿದೆ, ತಿಂತಾ ಇದ್ರೆ ಇನ್ನೂ ತಿನ್ಬೇಕನ್ಸುತ್ತೆ ಎಂದು ಅಂದುಕೊಳ್ಳುತ್ತಾ ಚಾಕ್ಲೇಟ್ಸ್ ತಿಂತಾ ಇರ್ತಾಳೆ ಶಾರದಾ. ಇಷ್ಟರಲ್ಲಿ ಶಾರದಾಳ ಹತ್ರಕ್ಕೆ ಕಮಲ ಬರುತ್ತಾಳೆ. ಶಾರದಾ ಚಿಕ್ಕಿ, ಹುಡ್ಗ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ, ಹತ್ತು ರೂಪಾಯಿ ಚಾಕ್ಲೇಟ್ ಕೊಡು, ಚಾಕ್ಲೇಟ್ ಬೇಕು ಅಂತ ಅಳ್ತಾ ಇದ್ದಾನೆ ಎಂದು ಹೇಳುತ್ತಲೇ ತನ್ನಲ್ಲಿ ತಾನು ಹೀಗಂದ್ಕೋತಾಳೆ. ಅಮ್ಮೋ, ಹತ್ತು ರೂಪಾಯಿ ಚಾಕ್ಲೇಟ್ ಕೊಡ್ಬೇಕಾ? ಅಂದ್ರೆ ಹತ್ತು ಕೊಡ್ಬೇಕು, ನಾನು ಕೊಡಲ್ಲ, ಇದು ನನಗೆ ಸರಿ ಹೋಗ್ತಾ ಇಲ್ಲ ಎಂದು ಅಂದುಕೊಂಡು ಮೇಲಕ್ಕೆ ಕಮಲಳ ಜೊತೆ, ಅಯ್ಯೋ ಕಮಲ, ಈಗಲೇ ಚಾಕ್ಲೇಟ್ ಆಗೋಯ್ತು. ಇಲ್ಲ ಕಣೆ, ನಾಳೆ ಸೊಸೆ ಹತ್ರ ತರಿಸ್ತೀನಿ ಸರಿನಾ ಎಂದು ಹೇಳುತ್ತಲೇ ಒಂದು ಚಾಕ್ಲೇಟ್ ತೆಗೆದು ಬಾಯಲ್ಲಿ ಹಾಕೋತಾಳೆ. ಅದು ನೋಡಿ ಕಮಲ ಆಗ ಗಮನಿಸುತ್ತಾಳೆ, ಶಾರದಳ ಹತ್ತಿರ ಇರುವ ಡಬ್ಬದಲ್ಲಿ ಬಹಳ ಚಾಕ್ಲೇಟ್ಸ್ ಇರುತ್ತೆ. ಅವನ್ನು ನೋಡಿದ ನಂತರ ಕಮಲ, ಇದೆಲ್ಲ ಚಿಕ್ಕಮ್ಮ, ಅದ್ರಲ್ಲಿ ಹತ್ತು ಕೊಡು, ನಾನು ದುಡ್ಡು ಕೊಡ್ತಾ ಇದ್ದೀನಲ್ಲ, ದುಡ್ಡು ಈಗ್ಲೇ ಕೊಡ್ತಾ ಇದ್ದೀನಲ್ಲ. ಹೇಳದ್ ಕೇಳು ಕಮಲ, ನನ್ ಹತ್ರ ಇರೋ ಚಾಕ್ಲೇಟು ಮಕ್ಕಳು ತಿನ್ನೋದಲ್ಲ. ಓಹೋ, ಪಶುಗಳು ತಿನ್ನೋದ ಚಿಕ್ಕಮ್ಮ, ಅದಕ್ಕೆ ನೀವು ತಿಂತಾ ಇದ್ದೀರಾ, ತಿನ್ನಿ ತಿನ್ನಿ ಎಂದು ಹೇಳಿ ಅಲ್ಲಿಂದ ಕಮಲ ಹೊರಟು ಹೋಗುತ್ತಾಳೆ. ಕಮಲ ಅಂದ ಮಾತನ್ನು ಅರ್ಥ ಮಾಡಿಕೊಂಡ ಶಾರದಾ ಹಾಗೆ ಹೋಗುತ್ತಿರುವ ಕಮಲಳ ಕಡೆ ಕೋಪದಿಂದ ನೋಡುತ್ತಾ, ನಿಂಗೇನ್ ಬೇಕಾದ್ರೂ ನಮ್ ಶಾಪ್ಗೆ ಬರ್ಬೇಕಲ್ಲ, ಒಂದು ಸಲ ಸಿಕ್ಕಿ ಬಿಡ್ತೀಯ ಬಿಡು, ಆಗ್ಲೇ ಮಾಡ್ತೀನಿ ನಿನ್ ವಿಷಯ ಎಂದು ಅಂದುಕೊಳ್ಳುತ್ತಲೇ ಚಾಕ್ಲೇಟ್ಸ್ ತಿಂತಾ ಇರ್ತಾಳೆ ಶಾರದಾ. ಸ್ವಲ್ಪ ಸಮಯದ ನಂತರ ಗೋಪಯ್ಯ ಬರುತ್ತಾನೆ. ಅಂಗಡಿಲಿ ನೀವಿದ್ದೀರಾ ಗೋಪಯ್ಯ? ನಾನಿದ್ರೆ ತಗೊಳಲ್ವಾ ಗೋಪಯ್ಯ? ನಾನ್ ತಗೋತೀನಿ ತಾಯಿ, ಆದ್ರೆ ನನ್ಗೆ ಬೇಕಾದ್ದು ಕೊಡುವಷ್ಟು ಸಮಯ ನಿಮಗಿರಲ್ವಲ್ಲ. ಮೊನ್ನೆ ಬೇಳೆ ಬೇಕಂತ ಬಂದ್ರೆ ಎರಡು ನಿಮಿಷ ಗೋಪಯ್ಯ ಅಂತ ಹೇಳಿದ್ರಿ, ಚಾಕ್ಲೇಟ್ಸ್ ತಿಂತ ಹಾಗೆ ಇದ್ ಬಿಟ್ರೆ. ಈಗ ಕೂಡ ಅದೇ ಕೆಲಸ ಮಾಡ್ತಾ ಇದ್ದೀರಾ. ಇನ್ನು ನನಗೆ ಬೇಕಾದ್ದು ನೀವ್ ಯಾವಾಗ ಕೊಡ್ತೀರಿ ಹೇಳಿ? ಅದಕ್ಕೆ ಈಗ ಕೂಡ ನೀವೇ ಇದ್ದೀರಾ ಅಂತಂದೆ. ಯಾವತ್ತಿಗೂ ನಾನೇ ಇರ್ತೀನಿ, ನಾನ್ ಕೊಡುವವರೆಗೂ ಇರ್ತೀನಿ ಅಂದ್ರೆ ಇರು, ಇಲ್ಲ ಅಂದ್ರೆ ಇಲ್ಲ ಎಂದು ಶಾರದಾ ಹೇಳುತ್ತಲೇ ಗೋಪಯ್ಯ ಏನು ಮಾತನಾಡದೆ ಅಲ್ಲಿಂದ ಹೊರಟು ಹೋಗುತ್ತಾನೆ. ಡಬ್ಬದಿಂದ ಚಾಕ್ಲೇಟ್ಸ್ ಬಾರದೇ ಇದ್ದುದರಿಂದ ಡಬ್ಬದ ಕಡೆ ನೋಡುತ್ತಾಳೆ ಶಾರದಾ. ಡಬ್ಬದಲ್ಲಿ ಚಾಕ್ಲೇಟ್ಸ್ ಇಲ್ಲ ಆಗಿ ಹೋಗಿರುತ್ತೆ. ಅಯೋಮಯದಿಂದ, ಅಯ್ಯೋ ಅಮ್ಮ, ಒಂದ್ರ ಮೇಲೆ ಒಂದು ಡಬ್ಬ ತುಂಬಾ ಇರ್ಬೇಕಾದ ಚಾಕ್ಲೇಟ್ ಎಲ್ಲ ಎಲ್ಲ ತಿಂದ್ಬಿಟ್ನಾ? ನಾಳೆ ಬಂದು ಸೊಸೆ ಕೇಳಿದ್ರೆ ನಿಜಕ್ಕೂ ಏನ್ ಹೇಳ್ಬೇಕು ನಾನು ಎಂದು ಮತ್ತೊಂದು ಚಾಕ್ಲೇಟ್ ಡಬ್ಬವನ್ನು ಆಸೆಯಿಂದ ನೋಡುತ್ತಾಳೆ. ಇನ್ನು ಮಾರನೇ ದಿನ ಬಡ ಸೊಸೆ Anamika ತಾನು ಇಟ್ಟುಕೊಂಡ ಕಿರಾಣ ಶಾಪಲ್ಲಿ ಕೂತ್ಕೊಂಡು ಖಾಲಿಯಾದ ಚಾಕ್ಲೇಟ್ಸ್ ಡಬ್ಬವನ್ನು ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಅತ್ತೆ ಶಾರದಾ ಲಂಚ್ ಬಾಕ್ಸ್ ಹಿಡಿದುಕೊಂಡು ಬುಟ್ಟಿ ಜೊತೆಗೆ ಶಾಪ್ಗೆ ಬರುತ್ತಾಳೆ. ಏನೇ ಸೊಸೆ, ಆ ಖಾಲಿ ಡಬ್ಬನ ಹಿಡ್ಕೊಂಡು ಹಾಗೆ ನೋಡ್ತಾ ಇದೀಯಾ?
ಅತ್ತೆ, ಈ ಡಬ್ಬನ ನೋಡ್ತಾ ಇದ್ರೆ ನಿಮ್ಗೇನ್ ಅನಿಸ್ತಾ ಇದೆ? ನನಗೆ ಡಬ್ಬ ಅನಿಸ್ತಾ ಇದೆ ಕಣೆ, ನಿಂಗೇನ್ ಅನ್ಸುತ್ತೆ? ಮೊದಲು ಅದ್ ಹೇಳು. ಈ ಚಾಕ್ಲೇಟ್ಸ್ ಡಬ್ಬನ ಮೊನ್ನೆನೆ ತಗೊಂಡ್ಬಂದೆ, ನಿನ್ನೆ ಫುಲ್ ಆಗೇ ಇತ್ತು, ಮತ್ತೆ ಈ ದಿನ ಏನೋ ಖಾಲಿಯಾಗಿದೆ. ಒಂದು ದಿನದಲ್ಲಿ ಅಷ್ಟು ಚಾಕ್ಲೇಟ್ಸ್ ಎಲ್ಲ ಏನಾಯ್ತು ಅತ್ತೆ? ಮಾರಾಟವಾಗಿರುತ್ತೆ ಬಿಡು ಸೊಸೆ. ಮಾರಾಟವಾಗಿದ್ರೆ ದುಡ್ಡು ಕಾಣಿಸ್ಬೇಕಲ್ಲ ಅತ್ತೆ, ಮತ್ತೆ ಒಂದ್ ರೂಪಾಯಿ ಕೂಡ ಕಾಣಿಸ್ತಾ ಇಲ್ಲ. ಅಂದ್ರೆ ಈ ಡಬ್ಬ ತನ್ನ ಚಾಕ್ಲೇಟ್ಸ್ ತಾನೇ ಮಾರ್ಕೊಂತ, ಇಲ್ಲ ಅಂದ್ರೆ ತನಗಿರುವ ಮಾಯಾಶಕ್ತಿಯಿಂದ ಎಲ್ಲವನ್ನು ಮಾಯ ಮಾಡ್ಬಿಟ್ಟ? ಆದ್ರೂ ಸೊಸೆ, ದಿನವೂ ಶಾಪಲ್ಲಿ ಇರ್ತೀಯಾ, ಯಾವ್ದು ಮಾರಾಟವಾಗತ್ತೆ ಯಾವ್ದು ಮಾರಾಟವಾಗಲ್ಲ ಅಂತ ನಿಂಗ್ ಗೊತ್ತಿಲ್ವಾ? ಎಲ್ಲದ್ರ ಬಗ್ಗೆ ನಂಗ್ ಗೊತ್ತು ಅತ್ತೆ, ಈ ಒಂದು ಚಾಕ್ಲೇಟ್ಸ್ ಬಗ್ಗೆ ಮಾತ್ರ. ಆದ್ರೂ ನಾನು ನಿನ್ನೆ ಶಾಪಲ್ಲಿ ಇರ್ಲಿಲ್ವಲ್ಲ ಅತ್ತೆ, ನಿನ್ನೆಲ್ಲ ಶಾಪಲ್ಲಿ ನೀವೇ ಇದ್ರಲ್ಲ ಎಂದು Anamika ಕೇಳುತ್ತಲೇ ಅತ್ತೆ ಶಾರದಾ ಬೆಚ್ಚಿ ಬೀಳುತ್ತಾಳೆ. ಅಯೋಮಯದಿಂದ ಸುತ್ತಲೂ ನೋಡುತ್ತಾ ತನ್ನಲ್ಲಿ ತಾನು, ಅಮ್ಮ ಈಗ ನನ್ನ ಗುಂಡಿ ನಾನೇ ತೋಡ್ಕೊಂಡ್ ಹಾಗಿದೆಯಲ್ಲ, ಈಗ ಹೇಗೆ ಎಂದು ಅಂದುಕೊಂಡು ಅಷ್ಟರಲ್ಲಿ Anamika ಸೇರ್ಕೊಂಡು, ಅತ್ತೆ ಏನಾಯ್ತು, ನಿಮ್ಮಲ್ಲಿ ನೀವೇ ಏನೋ ಮಾತಾಡ್ಕೊಡ್ತಾ ಇರೋ ಹಾಗಿದೆ ಎಂದು ಅನ್ನುತ್ತಾಳೆ. ಅದರಿಂದ ಶಾರದಾ ಈ ಲೋಕಕ್ಕೆ ಬರ್ತಾಳೆ. ಏನಿಲ್ಲ ಸೊಸೆ, ನಾನು ಮಕ್ಕಳ ಹತ್ರ ಹೋಗ್ತಾ ಇದ್ದೀನಿ, ಲಂಚ್ ಬಾಕ್ಸ್ ಕೊಟ್ಟು ಬರ್ತೀನಿ, ಲಂಚ್ ಟೈಮ್ ಆಗ್ತಾ ಇದೆಯಲ್ಲ. ಅದಲ್ಲ ಅತ್ತೆ, ನಿನ್ನೆ ಆದ್ರೆ ಶಾಪಲ್ಲಿ ಇದ್ದಿದ್ದು ನೀವೇ ಅಲ್ವಾ ಎಂದು Anamika ಕೇಳುತ್ತಲೇ ಮತ್ತೆ ತನ್ನಲ್ಲಿ ತಾನು ಶಾರದಾ ಹೀಗೆ ಅಂದ್ಕೋತಾಳೆ. ಮೆತ್ತಗೆ ಪ್ರೇಮದಿಂದ ಮಾತನಾಡಿದ್ರೆ ಸೊಸೆ ರೆಚ್ಚ ಹೋಗ್ತಾ ಇದ್ದಾಳೆ. ಕೋಪದಿಂದ ಬಾಯಿ ದೊಡ್ಡದು ಮಾಡಿ ಜೋರಾಗಿ ಬೆದರಿಸೋ ಹಾಗೆ ಮಾತಾಡ್ತೀನಿ, ಆಗ ಹೆದರ್ಕೋತಾಳೆ, ಆಗ ಚಾಕ್ಲೇಟ್ ಡಬ್ಬದ ಬಗ್ಗೆ ಏನು ಮಾತಾಡಲ್ಲ ಎಂದು ಅಂದುಕೊಂಡು ಶಾರದಾ ತನ್ನ ಮಾತಿನ ರೀತಿ ಬದಲಾಯಿಸುತ್ತಾಳೆ. ಸ್ವಲ್ಪ ಕೋಪದಿಂದ ಅನಾಮಿಕಳ ಹತ್ರ ಹೀಗಂತಾಳೆ, ಹೌದೇ ಸೊಸೆ, ನಿನ್ನೆ ಇದ್ದಿದ್ದು ನಾನೇ, ಈಗ ಏನಾಯ್ತು? ಏನೂ ಆಗಿಲ್ಲ ಅತ್ತೆ, ಈ ಚಾಕ್ಲೇಟ್ಸ್ ಡಬ್ಬ ಎಲ್ಲವನ್ನು ಮಾರಿದ್ದು ನೀವೇ ಅಲ್ವಾ? ಆ ದುಡ್ಡ ಎಲ್ಲ ಲೆಕ್ಕಕ್ ಬರ್ತಾ ಇಲ್ಲ, ದುಡ್ಡೆಲ್ಲ ಏನ್ ಮಾಡಿದ್ರಿ ಎಂದು Anamika ಕೇಳುತ್ತಲೇ ಕೋಪದಿಂದ, ನನ್ನ ತವ್ರ ಮನೆಗೆ ಕಳಿಸ್ದೆ ಕಣೆ, ನನ್ನ ತವರ ಮನೆಯವರು ಏನು ಇಲ್ದವರಲ್ಲ, ಶಾರದಾ ತನ್ನ ಸೊಸೆ ದುಡ್ಡನ್ನ ನಮ್ಗೆ ಉಚಿತವಾಗಿ ಕಳಿಸ್ತಾಳೆ ಅಂತ ಎಲ್ರು ಹಾಯಾಗಿ ಬದುಕ್ತೀವಿ ಅಂತ ಭಿಕ್ಷದವ್ರ ತರ ಎದುರು ನೋಡ್ತಾ ಇದ್ದಾರೆ ಬಿಡು ಎಂದು ಕೋಪದಿಂದ ಮಾತನಾಡುತ್ತಾಳೆ ಶಾರದಾ. ಅತ್ತೆ ಕೋಪದಿಂದ ಹಾಗೆ ಮಾತನಾಡಿದ ಹೊತ್ತಿಗೆ Anamika ಭಯಪಟ್ಟು ಹೋಗುತ್ತಾಳೆ. ಅತ್ತೆ, ನೀವು ಕೋಪ ಮಾಡ್ಕೋಬೇಡಿ, ಡಬ್ಬದ ಚಾಕ್ಲೇಟ್ಸ್ ಹೋದ್ರೆ ಹೋಯ್ತು, ಮಕ್ಕಳಿಗೆ ಲಂಚ್ ಟೈಮ್ ಆಯ್ತು, ನೀವು ಹೋಗಿ ಲಂಚ್ ಕೊಟ್ಟು ಬನ್ನಿ. ಬರೀ ಕೈಯಿಂದ ಹೇಗೆ ಹೋಗ್ತೀನಿ ಸೊಸೆ, ಮಕ್ಕಳನ್ನು ನೋಡ್ತಲೇ ಎಂದು ಶಾರದಾ ಹೇಳುತ್ತಾ ಇರುವಾಗಲೇ ಒಂದೆರಡು ಮೂರು ಡೈರಿ ಮಿಲ್ಕ್ ಚಾಕ್ಲೇಟ್ಸ್ ಕೊಡುತ್ತಾಳೆ Anamika. ಶಾರದಾ ಅನಾಮಿಕಳ ಹತ್ತಿರದಿಂದ ಆ ಚಾಕ್ಲೇಟ್ಸ್ ತೆಗೆದುಕೊಂಡು ಆ ಶಾಪ್ ಇಂದ ಸ್ಕೂಲ್ಗೆ ಹೊರಡುತ್ತಾಳೆ. ಮತ್ತೆ Anamika ಚಾಕ್ಲೇಟ್ಸ್ ಡಬ್ಬವನ್ನು ನೋಡ್ತಾ ಇರ್ತಾಳೆ. ಇನ್ನು ದಾರಿಯ ಮೇಲೆ ನಡೆದುಕೊಂಡು ಹೋಗ್ತಾ ಇರುವ ಶಾರದಾ ಮಾತ್ರ ಡೈರಿ ಮಿಲ್ಕ್ ಚಾಕ್ಲೇಟ್ಸ್ ತಿನ್ನುತ್ತಾ, ಚಾಕ್ಲೇಟ್ಸ್ ನೋಡ್ತಾ ಇದ್ರೆ ಸಾಕು ಬಾಯಲ್ಲಿ ಜೊಲ್ಲು ನೀರಿನ ಸಲೆ ಹಾಗೆ ಬರ್ತಾನೆ ಇರುತ್ತೆ. ನೋಡ್ತಾ ಇದ್ರೆ ಮನಸ್ಸು ಸುಮ್ನೆ ಇರಲ್ಲ.
ಒಂದ್ರ ಮೇಲೆ ಒಂದು ಡಬ್ಬ ಚಾಕ್ಲೇಟ್ ತಿಂದ್ಬಿಟ್ಟೆ ಎಂದು ಅಂದುಕೊಳ್ಳುತ್ತಲೇ ನಡೆಯುತ್ತಾ ಮೂರು ಡೈರಿ ಮಿಲ್ಕ್ ಚಾಕ್ಲೇಟು ತಿನ್ನುತ್ತಾಳೆ. ಮಕ್ಕಳು ಓದುತ್ತಾ ಇರುವ ಸ್ಕೂಲ್ ಹತ್ರ ಬಂದು ಗೇಟಿನ ಹೊರಗೆ ನಿಂತಿರುವ ಆಯಾಳಿಗೆ ತಾನು ತಂದಿರುವ ಲಂಚ್ ಡಬ್ಬವನ್ನು ಕೊಟ್ಟು ಹೊರಟು ಹೋಗುತ್ತಾಳೆ. ಇನ್ನು ಕಮಲ ಶಾಪ್ಗೆ ಬಂದು ಖಾಲಿ ಡಬ್ಬವನ್ನು ನೋಡುತ್ತಿರುವ ಅನಾಮಿಕಳ ಹತ್ರ ಹೀಗಂತಾಳೆ, ದಿನ ದಿನಕ್ಕೂ ಅತ್ತೆ ಸೊಸೆಯರು ಚಿಕ್ಕ ಮಕ್ಕಳಾಗಿ ಹೋಗ್ತಾ ಇದ್ದೀರಾ. ಚಾಕ್ಲೇಟ್ಸ್ ಎಲ್ಲ ಅತ್ತೆ ಸೊಸೆಯರು ತಿನ್ಬೇಕು ಅಂದಾಗ ಮಾರೋದಕ್ಕೆ ಶಾಪಲ್ಲಿ ಇಡೋದು ಏನಕ್ಕೆ Anamika? ಅಯ್ಯೋ ಅಕ್ಕ, ನಾನು ಚಾಕ್ಲೇಟ್ಸ್ ತಿನ್ನೋದಂದ್ರೆ ಏನು? ಮೊನ್ನೆನೆ ಹೊಸ ಚಾಕ್ಲೇಟ್ ಡಬ್ಬನ ಓಪನ್ ಮಾಡ್ದೆ, ನಿನ್ನೆ ಇತ್ತು, ಈ ದಿನ ಖಾಲಿಯಾಗಿ ಹೋಗಿತ್ತು. ಆದ್ರೆ ಹೇಗೆ ಅಂತಾನೆ ನನ್ಗೆ ಅರ್ಥವಾಗ್ತಾ ಇಲ್ಲ. ಹೇಗೆ ಖಾಲಿ ಆಯ್ತೋ ನನಗ್ ಗೊತ್ತು Anamika. ನಿಮಗ್ ಗೊತ್ತಾ ಹೇಗೆ ಅಕ್ಕ? ನಿನ್ನೆ ಶಾಪಲ್ಲಿ ಇದ್ದಿದ್ದು ನಿಮ್ಮ ಅತ್ತೆ ಅಲ್ವಾ? ಅವಳನ್ನ ಕೇಳು, ಅವಳೆ ಹೇಳ್ತಾಳೆ ಎಂದು ಕಮಲ ಅನ್ನುತ್ತಲೇ ಅನಾಮಿಕಳಿಗೆ ಶಾರದಳ ಮೇಲೆ ಅನುಮಾನ ಬರುತ್ತೆ. ಸರಿ ಬಿಡು ಅಕ್ಕ, ಈಗ ನಿಮ್ಗೇನ್ ಬೇಕು? ಒಂದು ಕಿಲೋ ಟೊಮೆಟೊ ಕೊಡು ಎಂದು ಹೇಳುತ್ತಲೇ Anamika ಒಂದು ಕೆಜಿ ಟೊಮೆಟೊ ಕೊಡುತ್ತಾಳೆ. ಕಮಲ ದುಡ್ಡು ಕೊಟ್ಟು ಹೊರಟು ಹೋಗುತ್ತಾಳೆ. ಇನ್ನು ಆ ದಿನ ರಾತ್ರಿ ಎಲ್ಲರೂ ಕೂತ್ಕೊಂಡು ಅನ್ನ ತಿನ್ನುತ್ತಾ ಇರುತ್ತಾರೆ. ಮಮ್ಮಿ, ಈ ದಿನ ನೀನು ಡೈರಿ ಮಿಲ್ಕ್ ಯಾಕೆ ಕಳಿಸ್ಲಿಲ್ಲ? ಹೌದು ಮಮ್ಮಿ, ನೀನು ನಂಗ್ ಕೂಡ ಡೈರಿ ಮಿಲ್ಕ್ ಕಳಿಸ್ಲಿಲ್ಲ ಎಂದು ಮಕ್ಕಳು ಕೇಳುತ್ತಲೇ Anamika ತಕ್ಷಣ ಶಾರದಳ ಕಡೆ ನೋಡುತ್ತಾಳೆ. ಯಾಕೆ ಎಂದರೆ ಶಾರದಾ ಲಂಚ್ ಬಾಕ್ಸ್ ತೆಗೆದುಕೊಂಡು ಹೋಗುವಾಗ ಮಕ್ಕಳಿಗಾಗಿ Anamika ಚಾಕ್ಲೇಟ್ಸ್ ಕೊಟ್ಟು ಕಳಿಸಿರುತ್ತಾಳೆ. ಆದರೆ ಮಕ್ಕಳೇನೋ ಚಾಕ್ಲೇಟ್ಸ್ ಕಳಿಸಿಲ್ಲ ಅಂತ ಅಂತ ಇದ್ದಾರೆ. ಇನ್ನು ಶಾರದಾ ಏನು ಮಾತನಾಡದೆ ತಲೆ ತಗ್ಗಿಸ್ಕೊಂಡು ಅನ್ನ ತಿಂತಾ ಇರ್ತಾಳೆ. ಆಗ ಅನಾಮಿಕಳಲ್ಲಿ ಏರ್ಪಟ್ಟ ಅತ್ತೆಯ ಮೇಲಿನ ಅನುಮಾನ ಬಲಪಡುತ್ತದೆ. ತನ್ನಲ್ಲಿ ತಾನು ಹೀಗನ್ಕೋತಾಳೆ, ಈ ಮನೇಲಿ ಚಾಕ್ಲೇಟ್ಸ್ ಕಳ್ಳ ಯಾರೋ ಅಲ್ಲ, ನಮ್ಮ ಅತ್ತೆ ಅನ್ನೋ ಮಾತು. ಆದ್ರೆ ಆಕೆ ಒಪ್ಕೊಳ್ಳಲ್ಲ. ನಾನು ಕಳ್ಳ ಅಂತ ಹೇಳ್ಕೊಳ್ಳೋದಕ್ಕೆ ಒಪ್ಕೊಳ್ಳೋದಕ್ಕೆ ಸಾಕ್ಷ್ಯ ಬೇಕು ಅಂತ ಗಲಾಟೆ ಮಾಡ್ತಾಳೆ, ಬೈತಾಳೆ, ಬೇರೆ ಸಂಸಾರ ಮಾಡು ಅಂತ ಎರಡು ಚೂರು ಮಾಡ್ತಾಳೆ. ಆದ್ರೆ ಅದೇನೋ ನನಗಿಷ್ಟ ಇಲ್ಲ. ಆದ್ರೆ ಚಾಕ್ಲೇಟ್ ಕಳ್ಳಿ ಅತ್ತೆ ಅಂತ ನಿರೂಪಿಸಬೇಕು, ನಿರೂಪಿಸ್ತೀನಿ ಎಂದು ಅಂದುಕೊಳ್ಳುತ್ತಲೇ ಅನ್ನ ತಿನ್ನುತ್ತಾ ಇರುತ್ತಾಳೆ Anamika. ಇನ್ನು ಮಾರನೇ ದಿನ ಶಾಪಲ್ಲಿರುವ Anamika ತನ್ನಲ್ಲಿ ತಾನು ಹೀಗೆ ಅಂದ್ಕೋತಾಳೆ, ಹೇಗಾದರೂ ಚಾಕ್ಲೇಟ್ಸ್ ಕಳ್ತನ ಮಾಡ್ತಾ ಇರೋ ನಮ್ಮ ಅತ್ತೆಗೆ ಬುದ್ಧಿ ಹೇಳ್ಬೇಕು ಎಂದು ಆಲೋಚನೆ ಮಾಡುತ್ತಾ ಇರುವಾಗ ಅನಾಮಿಕಳಿಗೆ ಒಂದು ಸೂಪರ್ ಐಡಿಯಾ ಬರುತ್ತೆ. ತನ್ನ ಶಾಪ್ನಲ್ಲಿ ಬಹಳ ಖಾರವಿರುವ ಹಸಿಮೆಣಸಿನಕಾಯನ್ನು ಚಾಕ್ಲೇಟ್ ಸೈಜ್ ಅಲ್ಲಿ ಕಟ್ ಮಾಡುತ್ತಾಳೆ. ಕೆಲವು ಚಾಕ್ಲೇಟ್ಸ್ ಕವರ್ ಇಂದ ಚಾಕ್ಲೇಟ್ಸ್ ಅನ್ನು ತೆಗೆದು ಹಸಿಮೆಣಸಿನಕಾಯಿ ಇಟ್ಟು ತಿರುಗು ಗಟ್ಟಿಯಾಗಿ ಪ್ಯಾಕ್ ಮಾಡಿ ಕೆಲವು ಚಾಕ್ಲೇಟ್ಸ್ ಜೊತೆ ಒಂದು ಡಬ್ಬದಲ್ಲಿ ಹಾಕುತ್ತಾಳೆ. ಇಷ್ಟರಲ್ಲಿ ಮಕ್ಕಳನ್ನು ಕರ್ಕೊಂಡು ಶಾಪ್ ಹತ್ರ ಬರ್ತಾಳೆ ಶಾರದಾ. ಅತ್ತೆ ಶಾರದಳನ್ನು Anamika ಗಮನಿಸುತ್ತಾಳೆ. ಮಕ್ಕಳ ಜೊತೆ Anamika ಮಾತನಾಡುತ್ತಾ ಇರುವಾಗಲೇ ಶಾರದಾ ನಿಧಾನವಾಗಿ ಡಬ್ಬದಲ್ಲಿರುವ ಚಾಕ್ಲೇಟ್ಸ್ ಅನ್ನು ತೆಗೆದುಕೊಳ್ತಾ ಇರ್ತಾಳೆ. ಅಷ್ಟೇ, Anamika ಗಬಕ್ಕಂತ ಶಾರದಳ ಕೈಯನ್ನು ಹಿಡ್ಕೋತಾಳೆ. ಮಕ್ಕಳು ನಗ್ತಾ ಇರ್ತಾರೆ.
ಏನತ್ತೆ ಇದು ಚಾಕ್ಲೇಟ್ ಕಳ್ತನ ಸೊಸೆ? ಈ ಕಳ್ತನ ಯಾವಾಗಿಂದ ಅತ್ತೆ? ಏನ್ ಮಾಡು ಅಂತೀಯ ಸೊಸೆ, ನನ್ಗೇನೋ ಚಾಕ್ಲೇಟ್ ತಿನ್ನೋದು ಹುಚ್ಚು, ಚಾಕ್ಲೇಟ್ ತಿಂದೆ ಇರ್ಲಾರೆ. ಹಾಗೆ ಅಂತ ದುಡ್ಡು ಕೊಟ್ಟು ತಗೊಳೋದಕ್ಕೆ ನಿಮ್ಮ ಮಾವಯ್ಯ ನನ್ನ ಖರ್ಚಿಗಾಗಿ ದುಡ್ಡೇ ಕೊಡ್ತಾ ಇಲ್ಲ. ಅದಕ್ಕೆ ಅಂತ ಒಂದು ಮಾಸ್ಟರ್ ಪ್ಲಾನ್ ಪ್ರಕಾರವಾಗಿ ನನಗೆ ಸಾಲ ಮಾಡಿಸಿ ಈ ಶಾಪ್ ಇಡ್ಸಿದ್ರಿ ಅಲ್ವಾ ಅತ್ತೆ? ಹೌದು ಸೊಸೆ, ನಿನಗೆ ಶಾಪ್ ಇಟ್ಕೊಟ್ಟ ಹಾಗೂ ಆಗತ್ತೆ. ಅವಾಗ ಅವಾಗ ಮಾತಾಡ್ಕೊಂಡು ಬಂದು ನಿನ್ನನ್ನ ಮಾತಲ್ಲಿ ಬಿಟ್ಟು ಚಾಕ್ಲೇಟ್ಸ್ ನ ಕಳ್ಳತನದಿಂದ ತಕೊಂಡ್ ಹೋಗ್ತಾ ಇದ್ದೆ, ಅದನ್ನ ನೀನು ಗಮನಿಸ್ತಾ ಇರ್ಲಿಲ್ಲ. ಸರಿ ಬಿಡಿ ಅತ್ತೆ, ಮಕ್ಕಳಿಗೆ ಟೈಮ್ ಆಗ್ತಾ ಇದೆ ಎಂದು ಹೇಳುತ್ತಲೇ ಶಾರದಾ ಮಕ್ಕಳನ್ನು ಕರೆದುಕೊಂಡು ಸ್ಕೂಲ್ಗೆ ಹೋಗುತ್ತಾಳೆ. ತಿರುಗಿ ಮನೆಗೆ ಬರುವ ಹೊತ್ತಿಗೆ ಶಾರದಾ ಚಾಕ್ಲೇಟ್ಸ್ ಅನ್ನು ಬಾಯಲ್ಲಿ ಹಾಕುತ್ತಾಳೆ. ಆದರೆ ಅದು Anamika ಮೊದಲೇ ಕಟ್ ಮಾಡಿಟ್ಟ ಮೆಣಸಿನಕಾಯಿ ಅಷ್ಟೇ. ಚಾಕ್ಲೇಟ್ ಅಂತ ಆ ಮೆಣಸಿನಕಾಯಿ ಕಚ್ಚಿ ಓಡುತ್ತಾ ಇರುತ್ತಾಳೆ ಶಾರದಾ. ಖಾರ ಖಾರ ಅನ್ನುತ್ತಾ ಶಾಪ್ ಹತ್ರ ಬಂದು ಬಾಟಲ್ ಇರೋ ವಾಟರ್ ಕುಡಿಯುತ್ತಾಳೆ. ಆ ಏಟಿನಿಂದ ಅತ್ತೆ ಶಾರದಾ ತನ್ನ ಕಳ್ಳ ಬುದ್ಧಿಯನ್ನು ಬಿಡುತ್ತಾಳೆ. ಚೆನ್ನಾಗಿರುತ್ತಾಳೆ. ಬರೀ ಕಳ್ಳ ಬುದ್ಧಿನೇ ಅಲ್ಲ, ಚಾಕ್ಲೇಟ್ಸ್ ಅನ್ನು ತಿನ್ನುವುದನ್ನು ಕೂಡ ಬಿಡುತ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.